ಚೆರ್ರಿಗಳಲ್ಲೇ ಪ್ರಯೋಜನಕಾರಿ ಸೂಪರ್ ಫುಡ್ ಈ ಬಾರ್ಬಡೋಸ್ ಚೆರ್ರಿ. ಇದನ್ನು Amazon cherry, garden cherry, French cherry ಮತ್ತು ವೆಸ್ಟ್ ಇಂಡಿಯನ್ ಚೆರ್ರಿ ಅಂತ ಕೂಡ ಕರೀತಾರೆ. ಈ ಹಣ್ಣುಗಳು ಚಿಕ್ಕದಾಗಿರ್ತದೆ, ಆದರೆ ಜೀವಸತ್ವಗಳು, ಖನಿಜಗಳು ಮತ್ತು ಎಲೆಕ್ಟ್ರೋಲೈಟ್ಗಳ ಅತ್ಯುತ್ತಮ ಮೂಲವಾಗಿದೆ. ಸಿಹಿ ಹಾಗೂ ಹುಳಿ ಮಿಶ್ರಿತವಾದ ಈ ಹಣ್ಣುಗಳನ್ನು ಸಾಸ್, ಸಿರಪ್, ಜಾಮ್ ಮತ್ತು ಜೆಲ್ಲಿಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಬಾರ್ಬಡೋಸ್ ಚೆರ್ರಿಯ ಸೇವನೆಯಿಂದ ಅನೇಕ ರೀತಿಯ ಆರೋಗ್ಯ ಪ್ರಯೋಜನಗಳು ನಮಗೆ ಸಿಗ್ತದೆ. ಈ ಬಾರ್ಬಡೋಸ್ ಚೆರ್ರಿಗಳು ವಿಟಮಿನ್ ಸಿಯ ಅತ್ಯುತ್ತಮ ಮೂಲವಾಗಿದೆ. ಒಂದು ಅಧ್ಯಯನದ ಪ್ರಕಾರ ಸ್ನಾಯುರಜ್ಜುಗಳು ಮತ್ತು ಅಸ್ಥಿರಜ್ಜುಗಳ ಬೆಳವಣಿಗೆಗೆ ಇದು ಸಹಾಯ ಮಾಡ್ತದೆ. ಅಲ್ಲದೆ ಗಾಯದ ನಂತರ ಗಾಯಗಳು ಬೇಗನೆ ಗುಣ ಆಗಲಿಕ್ಕೆ ಕೂಡ ಇದು ಸಹಾಯ ಮಾಡ್ತದೆ. ಇದಲ್ಲದೆ ವಿಟಮಿನ್ ಸಿ ಬಿಸಿಲಿನಿಂದ ಉಂಟಾಗುವ ಸುಕ್ಕುಗಳು, ಚರ್ಮದ ಹೈಪರ್ ಪಿಗ್ಮೆಂಟೇಷನ್, ಚರ್ಮದ ಶುಷ್ಕತೆ, ಚರ್ಮದ ಕಪ್ಪಾಗುವಿಕೆ, ಶಿಲೀಂಧ್ರದ ಸೋಂಕುಗಳು, ಅಕಾಲಿಕ ವಯಸ್ಸಾಗುವಿಕೆ ಮತ್ತು ಕೂದಲು ಉದುರುವಿಕೆಯನ್ನು ಕೂಡ ಕಡಿಮೆ ಮಾಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಈ ಚೆರ್ರಿಯಲ್ಲಿ ಕ್ಲೋರೋಜೆನಿಕ್ ಆಮ್ಲ ಇದೆ. ಇದು ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಇದು ಟೈಪ್ ಟೂ ಮಧುಮೇಹದ ಅಪಾಯವನ್ನು ಕಡಿಮೆ ಮಾಡ್ತದೆ. ಮತ್ತು ಈ ಬಾರ್ಬಡೋಸ್ ಚೆರ್ರಿಗಳು beta carotene, caffeic, quercetin, anthocyanin, chlorogenic ಆಮ್ಲಗಳು ಮತ್ತು ವಿಟಮಿನ್ ಸಿಯ ಅತ್ಯುತ್ತಮ ಮೂಲ ಆಗಿದೆ. ಈ ಚೆರ್ರಿಗಳು ಎಲೆಕ್ಟ್ರೋಲೈಟ್ಗಳು ಮತ್ತು ಖನಿಜಗಳ ಉತ್ತಮ ಮೂಲ ಕೂಡ ಹೌದು. ಅವುಗಳು ಸಣ್ಣ ಪ್ರಮಾಣದ ನಿಯಾಸಿನ್, ಫೋಲಿಕ್ ಆಮ್ಲ, ರೈಬೋಫ್ಲಾವಿನ್, ತಾಮ್ರ, ಸೆಲೆನಿಯಂ ಮತ್ತು ಪ್ಯಾಂಟೋಥೆನಿಕ್ ಆಮ್ಲವನ್ನು ಸಹ ಒಳಗೊಂಡಿರ್ತದೆ. ಅವು vitamin A, B, folate, magnesium, ರಂಜಕ ಮತ್ತು ಪೊಟ್ಯಾಸಿಯಂಗಳ ಉತ್ತಮ ಮೂಲಗಳು ಹೌದು. ಈ ಹಣ್ಣು ಪ್ರೋಟೀನ್, ಸಿ ಎಚ್ ಒ ಮತ್ತು ಕೊಬ್ಬುಗಳನ್ನು ಚಯಾಪಚಯಗೊಳಿಸುವಲ್ಲಿ ಕೂಡ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಅಲ್ಲದೆ ಈ ಚೆರ್ರಿಗಳು ತೂಕ ನಿರ್ವಹಣೆಗೆ ಸಹಾಯವನ್ನು ಮಾಡ್ತದೆ. ಇದು ಕೆಟ್ಟ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಮತ್ತು ಟ್ರೈಗ್ಲಿಸರೈಡ್ಗಳನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ ಮತ್ತು ಈ ರೀತಿಯಲ್ಲಿ ಆರೋಗ್ಯಕರ ತೂಕವನ್ನು ನಿರ್ವಹಣೆ ಮಾಡುವುದರಲ್ಲಿ ಸಹಾಯಕವಾಗಿದೆ. ಅಲ್ಲದೆ ಇದು ರೋಗ ನಿರೋಧಕವಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತದೆ. ಅಸ್ಕೋರ್ಬಿಕ್ ಆಮ್ಲವು ಕೆಲವು ಕ್ಯಾನ್ಸರ್ ಗೆಡ್ಡೆಗಳು, ಸೋಂಕುಗಳು, ಕೆಲವು ನರದ ಅಸ್ವಸ್ಥತೆಗಳ ವಿರುದ್ಧ ಕೂಡ ಹೋರಾಡ್ತದೆ. ಅಲ್ಲದೆ ಇದನ್ನು ಒಸಡುಗಳು, ಗಂಟಲು, ಕೆಮ್ಮು ಅಥವಾ ಶೀತಗಳು ಮತ್ತು ಯಕೃತ್ತಿನ ಕಾಯಿಲೆಗಳ ಸೋಂಕುಗಳನ್ನು ತಡೆಗಟ್ಟುವಲ್ಲಿ ಬಳಸಬಹುದು. ಅಲ್ಲಿರುವ ವಿಟಮಿನ್ ಸಿಯನ್ನು ಕ್ಯಾಪ್ಸೂಲ್ಗಳು, ಮಾತ್ರೆಗಳು, ಸಿರಪ್ಗಳು ಮತ್ತು ಸಾರಪುಡಿಯನ್ನು ತಯಾರಿಸಲಿಕ್ಕೆ ಬಳಸ್ತಾರೆ. ಇದರಲ್ಲಿರುವ ಪಾಲಿಫಿನೋಲಿಕ್ ಸಂಯುಕ್ತಗಳು ಯಕೃತ್ತಿನಲ್ಲಿ ಕೊಬ್ಬಿನ ಶೇಖರಣೆಯನ್ನು ಕಡಿಮೆ ಮಾಡುವ ಮೂಲಕ ಕೊಬ್ಬಿನ ಪಿತ್ತಜನಕಾಂಗದ ಕಾಯಿಲೆಗಳನ್ನು ಕೂಡ ತಡೆಯುತ್ತದೆ. ಇದರ ಜೊತೆಗೆ ಇದು ಲಿಪಿಡ್ ಚಯಾಪಚಯ ಕ್ರಿಯೆಯನ್ನು ಸುಧಾರಿಸ್ತದೆ. ಹಣ್ಣಿನಲ್ಲಿರುವ ವಿಟಮಿನ್ ಬಿ ರಕ್ತ ಕಣಗಳ ರಚನೆಗೆ ಸಹಾಯ ಮಾಡುವುದಲ್ಲದೆ ಹಿಮೋಗ್ಲೋಬಿನ್ ಹೆಚ್ಚಾಗಲಿಕ್ಕೆ ಸಹಾಯ ಮಾಡ್ತದೆ ಮತ್ತು ಹೃದಯಾಘಾತ, ರಕ್ತ ಹೆಪ್ಪುಗಟ್ಟುವಿಕೆಯನ್ನು ತಡೀತದೆ. ಯೂರಿಕ್ ಆಮ್ಲದ ಶೇಖರಣೆಯನ್ನು ಕಡಿಮೆ ಮಾಡುವುದರ ಮೂಲಕ ಇದು ಗೌಟನ್ನು ತಡೀತದೆ ಮತ್ತು ಇದನ್ನು ಚರ್ಮದ ಆರೈಕೆಯಲ್ಲಿ ಬಳಸಲಾಗ್ತದೆ.